ಎಲ್ಲರಿಗೂ ಇಂದಿನ ಸಂಗತಕ್ಕೆ ಸ್ವಾಗತ. ಸಂಗತದ ವಿಷಯ ವೈಚಾರಿಕ ದಾರಿದೀಪ. ಧಾರ್ಮಿಕ ಕ್ರಾಂತಿಯನ್ನು ಉಂಟು ಮಾಡಿದ ಹನ್ನೆರಡನೇ ಶತಮಾನದ ಬಸವಣ್ಣ ಅವರನ್ನು ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದೆ. ಅದರ ಫಲದ ಪರಿಣಾಮವಾಗಿ ಎಂಬಂತೆ ಇಂದು ನಾವು ಆಯೋಜಿಸಿರುವ ಹದಿಮೂರನೇ ಶರಣ ಸಾಹಿತ್ಯ ಸಮ್ಮೇಳನವು ಮೊದಲ ಬಾರಿಗೆ ದಲಿತ ಶರಣರಾದ ಬೆಲ್ದಾಳ ಸಿದ್ದರಾಮ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯಲಿದೆ. ಇದು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ತಾತ್ವಿಕತೆಯನ್ನು ಸಾಧ್ಯವಾಗಿಸುವ ಒಂದು ಪ್ರಯತ್ನದಂತೆಯೇ ತೋರುತ್ತಿದೆ. ಒಂಬೈನೂರು ವರ್ಷಗಳ ಹಿಂದೆ ಸಮಸಮಾಜದ ಕನಸನ್ನು ಕಂಡ ಅದನ್ನು ಎಲ್ಲ ಹಂತಗಳಲ್ಲೂ ಸಾಧ್ಯವಾಗಿಸುವ ಒಂದು ಪ್ರಯತ್ನವೇ ಇಂದಿಗೂ ಚೋದ್ಯದಂತೆ ತೋರುತ್ತದೆ. ದುಡಿಯುವ ಲಕ್ಷಾಂತರ ಜನ ಈ ತತ್ವವನ್ನು ಒಪ್ಪಿ ಸ್ವೀಕರಿಸಿ ಅದನ್ನು ಆಗು ಮಾಡಲು ಬಸವಣ್ಣನವರಿಗೆ ಹೆಗಲೆಣೆಯಾಗಿ ನಿಂತದ್ದು ಈ ಚಳುವಳಿಯ ತಾತ್ವಿಕ ಶಕ್ತಿ. ಜನಸಮುದಾಯದ ನಡುವಿನಿಂದ ಹುಟ್ಟಿಕೊಂಡು ಬಂದ ಜನತಾ ಧರ್ಮ ಇದು. ಅನುಭವದಿಂದ ಅನುಭಾವ ಹುಟ್ಟಿಕೊಂಡು ಬಂದ ಅಪರೂಪದ ಏಕೈಕ ತಾತ್ವಿಕ ಧರ್ಮವಿದು. ಸಮುದಾಯದ ಧರ್ಮಶೀಲತೆಯು ಸೃಷ್ಟಿಸಿದ ಈ ಧರ್ಮವು ದಯವೇ ಧರ್ಮದ ಮೂಲವಯ್ಯ ಎಂದಿತು. ಏಕದೇವೋಪಾಸನೆಯನ್ನು ಇಷ್ಟಲಿಂಗದ ಮೂಲಕ ದರ್ಶಿಸಿತು. ಮನುಷ್ಯರಾದರೆಲ್ಲರೂ ಒಂದುಗೂಡಿ ರೂಪಿಸಿದ ದೂರದೃಷ್ಟಿಯ ಕಾಣ್ಕೆ ಇದು. ಎಲ್ಲರನ್ನೂ ಒಳಗೊಳ್ಳುವ ಬಹುದೊಡ್ಡ ಆಶಯದ ಈ ಚಿಂತನಾ ಕ್ರಮವು ಚಳುವಳಿಯ ಉಪ ಉತ್ಪನ್ನವಾದ ವಚನಗಳಲ್ಲಿ ರೂಪುಗೊಂಡು ಬಂದಿದೆ. ಆವದಡಯನು ಶ್ರೀ ಮಹಾದೇವನ ನೆನೆವನ ಬಾಯ ತುಂಬಲವ ಮೆಲುವೆ, ಇವನಾರವ ಇವನಾರವ ಎಂದೆಣಿಸದರೆಯ್ಯ, ಇವ ನಮ್ಮ ನಮ್ಮವನೆಂದೆಣಿಸಯ್ಯ. ಹೀಗೆ ಎಲ್ಲರನ್ನೂ ಎಲ್ಲ ಜಾತಿ ಧರ್ಮ ಲಿಂಗ ಮತ ಒಳಗೊಂಡು ವಸ್ತು ಚೈತನ್ಯವೇ ದೇಹ ಎಂಬ ದೇವಾಲಯಗಳ ಒಳಗಿರುವ ಆತ್ಮ ದೇವರು ಎಲ್ಲರೊಳಗೆ ಇರುವವನು ಎಂದು ಹೇಳಿ ತರತಮ ಭಾವವನ್ನು ತೊರೆಯಬೇಕು ಎಂದು ಬಸವಣ್ಣನವರು ಕರೆಕೊಟ್ಟರು. ವಾದ ಸಂವಾದ ರೂಪದ ಅಚ್ಚ ಕನ್ನಡದ ದೇಸಿ ರೂಪದ ಅನುಭಾವವನ್ನು ಸರಳವಾಗಿಸಿ ಕೇಳುವವನ ಅಂತಃಕರಣವನ್ನು ಅವನ ಆತ್ಮಸಾಕ್ಷಿಯನ್ನು ಪ್ರಶ್ನಿಸುವಂತೆ ಇರುವ ಸರ್ವ ಶರಣರ ವಚನ ಸಮುಚ್ಚಯವು ಕಾಲದಿಂದ ಕಾಲಕ್ಕೆ ಸಾಹಿತ್ಯ ಪಂಥಗಳಿಗೆ ಪ್ರಕಾರಗಳಿಗೆ ಪ್ರೇರಣೆಯಾಗಿದೆ. ಹಲವು ಚಳುವಳಿಗಳ ಚಾಲಕ ಶಕ್ತಿಯೂ ಆಗಿದೆ. ಕರ್ನಾಟಕದಲ್ಲಿ ಹಲವು ಪಕ್ಷಗಳು ಆಡಳಿತ ನಡೆಸಿವೆ. ಪರಸ್ಪರ ಆರೋಪ ಪ್ರತ್ಯಾರೋಪಗಳೆಲ್ಲ ಬಿಟ್ಟು ಬಹು ಸಮಯವನ್ನು ಕಳೆದಿವೆ. ಸಾಂಸ್ಕೃತಿಕ ಬಿಕ್ಕಟ್ಟು ತೀವ್ರ ಸ್ವರೂಪ ತಾಳುತ್ತಾ ಹೊರಟ ಸಮಯದಲ್ಲಿ ಇದಕ್ಕೆ ಸರಿಯಾದ ಉತ್ತರ ಇರುವುದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿಯೇ ಎಂಬ ವಾದವನ್ನು ಚಳುವಳಿಗಳು ಮುಂದೆ ಇಡುತ್ತಲೇ ಬಂದಿವೆ. ಇದಕ್ಕೆ ಪರ್ಯಾಯ ನಾಯಕರ ಪರ್ಯಾಯ ಪಠ್ಯಗಳ ಅಪವ್ಯಾಖ್ಯೆಗಳ ಮೆರವಣಿಗೆಯೂ ಕೂಡ ನಡೆದೇ ಇದೆ. ಈ ಮೂವರು ದಾರ್ಶನಿಕರ ಚಿಂತನೆಗಳ ಜೊತೆಯಲ್ಲಿ ಅವೈದಿಕ ತಾತ್ವಿಕತೆಯನ್ನು ರೂಪಿಸಿದ ಹಲವು ಧಾರ್ಮಿಕ ಸಾಮಾಜಿಕ ಹೋರಾಟಗಾರರ ಚಿಂತನೆಗಳು ನಮ್ಮ ಸಮಾಜವನ್ನು ಸರಿಯಾದ ದಿಕ್ಕಿನಲ್ಲಿ ಮುನ್ನಡೆಸಬಲ್ಲವು. ಈಗಿರುವ ಪ್ರಶ್ನೆ, ಪ್ರಭುತ್ವದ ಆಶಯಕ್ಕೆ ಪೂರಕವಾಗಿ ಸಮುದಾಯಗಳು ವಹಿಸುವ ಜವಾಬ್ದಾರಿಯ ಸ್ವರೂಪ ಎಂತಹದ್ದು ಎಂಬುದು. ಪ್ರಭುತ್ವ ಮತ್ತು ಬಹುತ್ವದ ಸಹಸ್ಪಂದನದಿಂದ ಮಾತ್ರವೇ ಸಮಸಮಾಜವನ್ನು ರೂಪಿಸಲು ಸಾಧ್ಯ ಎಂಬುದು ಈವರೆಗೆ ಶೋಧಿಸಿಕೊಂಡ ಉತ್ತರವಾಗಿದೆ. ಅದು ಈಗ ಅನುಷ್ಠಾನಗೊಳ್ಳಬೇಕಷ್ಟೇ ಎಂಬುದು ವೈಚಾರಿಕ ದಾರಿದೀಪದ ಮುಖ್ಯ ವಿಷಯ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.